ಅದು ಕೂಡ ಫೇಕ್ ಅನ್ನೋದು ಗೊತ್ತಾಯಿತು. Ananya Bhat ಎಂಬ ನನ್ನ ಮಗಳ ಕಥೆಯೇ ಸುಳ್ಳು ಅಂತ ಸುಜಾತ ಆರಂಭದಲ್ಲಿ ಹೇಳಿದ್ರು. ಗಿರೀಶ್ ಮಟ್ಟಣ್ಣವರ ಜಯಂತ್ ಹೇಳಿದಂತೆ ನಾನು ಮಾಡಿದ್ದೇನೆ. ನೋಡಿ, ಇದೇ ಸುಜಾತ ಭಟ್ ಹೇಳಿದ್ದು ಆರಂಭದಲ್ಲಿ ಯೂಟ್ಯೂಬ್ಗೆ ಕೊಟ್ಟಂತ ಸಂದರ್ಶನದಲ್ಲಿ ಮಟ್ಟಣ್ಣವರು ಜಯಂತ್ ಹೆಸರು ಹೇಳಂತ ಹೇಳಿದ್ರು. ನಾನು ಹೇಳಿದೆ, ತಾತನ ಆಸ್ತಿಗಾಗಿ ನಾನು ಈ ರೀತಿ ಮಾಡಿದ್ದೇನೆ, ಈ ಕೇಸ್ನಿಂದ ನನ್ನನ್ನು ಮುಕ್ತಿಗೊಳಿಸಿ ಅಂತ ಸುಜಾತ ಹೇಳಿದ್ರು. ಈಗ Ananya Bhat ನನ್ನ ಮಗಳು ಅಂತ ಹೇಳ್ತಿದ್ದಾರೆ. ಏನ್ರಿ ಇದು? ಯಾವುದು ಕಥೆ, ಯಾವ್ದು ನಾಟಕ, ಯಾವುದು ಸ್ಕ್ರಿಪ್ಟೆಡ್ಡು, ಯಾವುದು ಡೈರೆಕ್ಷನ್ನು? ಕ್ಷಣಕ್ಕೊಂದು ಹೇಳಿಕೆನ ಕೊಡ್ತಾ ಇದ್ದಾರೆ. ಒಂದೊಂದು ಮಾಧ್ಯಮಗಳಲ್ಲಿ ಒಂದೊಂದು ರೀತಿ ಬರ್ತಾ ಇದೆ. ಜನರು ಯಾವ ಥರ ಅದನ್ನ ತಗೊಳ್ತಾರೋ ನಮ್ಗೆ ಗೊತ್ತಿಲ್ಲ. ಯಾಕಂತಂದ್ರೆ ಇದರಲ್ಲಿ ಸ್ಕ್ರಿಪ್ಟು, ಡೈರೆಕ್ಷನ್ನು, ಸ್ಕ್ರೀನ್ ಪ್ಲೇ ಎಲ್ಲ ಬೇರೆ ಬೇರೆದಿದೆ ಅಂತೆ. ಅಲ್ಲ, ಸುಜಾತ ಭಟ್ ಅವರು ಆರಂಭದಲ್ಲಿ ಹೇಳಿರುವುದು ಇದು. ಅದಾದ ಮೇಲೆ ಮಾಧ್ಯಮಗಳಿಗೆ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಮತ್ತು ಇನ್ನೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರು. ಈ ಯೂಟ್ಯೂಬ್ ಸಂದರ್ಶನ ಆದಮೇಲೆ ಯಾಕೆ ನೀವು ಅದನ್ನು ಅಪ್ಲೋಡ್ ಮಾಡಿದ್ರಿ, ನನ್ನ ಪರ್ಮಿಷನ್ ಕೇಳಬೇಕಿತ್ತು ನೀವು. ನಾನೇನಂತ ಹೇಳಿದ್ದೆ ನಿಮಗೆ, ಎಸ್ ಐ ಟಿ ಅವರು ವಿಚಾರಣೆ ಮಾಡಿದ ಮೇಲೆ ಅಪ್ಲೋಡ್ ಮಾಡಿ ಯೂಟ್ಯೂಬ್ಗೆ ಅಂತ ಹೇಳಿದ್ದೆ. ಅಷ್ಟು ಮೊದಲೇ ಯಾಕೆ ನೀವು ಅಪ್ಲೋಡ್ ಮಾಡಿದ್ರಿ ಅಂತ ಹಿಂಗೂ ಆಡಿಯೋ ವೈರಲ್ ಆಗಿದೆ ಅವ್ರದ್ದು. ಹಾಗಾಗಿನೇ ಸುಜಾತ ಭಟ್ ಅವರು ಇಲ್ಲಿ ಕಥೆಯನ್ನು ಪೋಣಿಸ್ಕೊಂತು ಪೋಣಿಸ್ಕೊಂತು ಬಂದಿದ್ದು ಈಗ ಅದು ಒಂದೊಮ್ಮೆ ಬ್ಲಾಸ್ಟ್ ಆಗಿಬಿಟ್ಟಿದೆ ಅನ್ನೋದು ಗೊತ್ತಾಗ್ತಾ.